V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಮಹಾರಾಷ್ಟ್ರ ಗಡಿ ಭಾಗದ ಪುಟ್ಟ ಗ್ರಾಮ ಲಖನಾಪುರ್. ಈ ಗ್ರಾಮದಲ್ಲಿ ವಿಶಿಷ್ಟ ಸಾಧನೆಗೈದ ಪ್ರತಿಭಾವಂತರಿಗೆ ಮತ್ತು ಸರ್ಕಾರಿ ಸೇವೆಯಲ್ಲಿ ನಿವೃತ್ತಿ ಹೊಂದಿದ ನಾಗರಿಕರಿಗೆ ಪ್ರತಿ ವರ್ಷ ಸಾಮೂಹಿಕ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಪ್ರೊಫೆಸರ್ ಸತೀಶ್ ಜಾಧವ್ ಹೇಳಿದರು. ಅವರು ಇಂದು ತಮ್ಮ ಸ್ವಗ್ರಾಮ ಲಖನಾಪುರದಲ್ಲಿ ಹಮ್ಮಿಕೊಂಡ ಅಭಿನಂದನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ, ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಗ್ರಾಮದಲ್ಲಿ ಸರ್ಕಾರಿ ಸೇವೆಗೈದು ನಿವೃತ್ತಿ ಹೊಂದಿದ ನಾಗರಿಕರಿಗೆ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಹಾಗೂ ಈ ವರ್ಷ ಗ್ರಾಮದ ಕುಮಾರಿ ಶುಭಾಂಗಿ ಕೇಸರ್ಕರ್ ಅವರು ಬಿಎಸ್ಎಫ್ ಸೇನೆಯಲ್ಲಿ ಸೇರ್ಪಡೆಯಾದ ಹಿನ್ನೆಲೆಯಲ್ಲಿ ಈ ದಿನ ಗ್ರಾಮದ ಎಲ್ಲ ಸಮುದಾಯದ ಮುಖಂಡರ ಸಮ್ಮುಖದಲ್ಲಿ ಅಭಿನಂದನೆ ಸಲ್ಲಿಸಲಾಗುತ್ತದೆ. ಈ ಕಾರ್ಯದಿಂದ ಗ್ರಾಮದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮತ್ತು ಮಾರ್ಗದರ್ಶನ ಸಿಗುವಂತಾಗಿ ಸೌಹಾರ್ದಯುತವಾದ ಶಾಂತಿಯುತ ಮಾದರಿ ಗ್ರಾಮ ಮಾಡುವಂತಾಗುತ್ತದೆ. ಇದೇ ರೀತಿ ಪ್ರತಿ ವರ್ಷ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತದೆ ಎಂದರು.
ಖಾನಾಪುರದಲ್ಲಿ ಇವತ್ತು ಒಂದು ನಾವು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾನು ಬರೆದಂಥ ಪುರೇಸಾ ಮಿತ್ರ, ಇದು ಒಂದು ಮರಾಠಿ ಕವನ ಸಂಕಲನ ಇವತ್ತು ನಾವು ನಮ್ಮ ಸ್ವಗ್ರಾಮದಲ್ಲಿ ಬಿಡುಗಡೆ ಮಾಡಿದ್ದೇವೆ. ಅದರೊಂದಿಗೆ ನಮ್ಮ ಸಂಬಂಧಿಕರಲ್ಲಿ ಅಂದರೆ ನಮ್ಮ ದೊಡ್ಡ ಅಣ್ಣ ರಿಟೈರ್ಡ್ ಆಗ್ಯಾರ, ಅವರ ನಿವೃತ್ತಿಯ ನಿಮಿತ್ತ ಅವರಿಗೆ ಒಂದು ಸತ್ಕಾರ ಕಾರ್ಯಕ್ರಮ. ಅದೇ ರೀತಿ ನಮ್ಮ ಊರಿನ ಹೆಮ್ಮೆಯ ಸುಪುತ್ರಿ ಶುಭಾಂಗಿ ಅನಿಲ್ ಕೇಸರ್ಕರ್, ಇವಳು ಬಿ ಎಸ್ ಎಫ್ನಲ್ಲಿ ಜಾಯ್ನ್ ಆಗಿದ್ದಾಳೆ. ಇವತ್ತು ಒಂದು ಯೋಗ ಯೋಗ ಅವಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾಳೆ ಮತ್ತು ನಾವು ಅವಳಿಗೂ ಕೂಡ ಈ ಒಂದು ಸತ್ಕಾರ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಈ ಸತ್ಕಾರ ಸಮಾರಂಭದಲ್ಲಿ ಭಾಳಷ್ಟು ಹಿರಿಯರು, ಕಿರಿಯರು ಮತ್ತು ಎಲ್ಲ ವರ್ಗದ ಜನ ಸೇರಿದ್ದಾರೆ. ನೂರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ನಮ್ಮ ಗ್ರಾಮದಲ್ಲಿ, ಲಕ್ನಾಪುರ ಗ್ರಾಮದಲ್ಲಿ ಇದೊಂದು ವಿಶೇಷ ಅಥವಾ ಒಂದು ಇತಿಹಾಸ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆ ಅಂತಂತಂದರೆ ನನಗೀಗ ಐವತ್ತೈದು ವರ್ಷ, ನನಗೆ ತಿಳಿತಾ ಪ್ರಾರಂಭ ಆಗುವುದರಿಂದ ನಾನು ಕೌಂಟ್ ಮಾಡಿದರೆ ಸುಮಾರು ಐವತ್ತು ವರ್ಷದಲ್ಲಿ ನನಗೆ ಗೊತ್ತಿದ್ದ ಹಾಗೆ ಇಂಥ ಒಂದು ಸಾಹಿತ್ಯಿಕ ಫಂಕ್ಷನ್ ಹಾಗೂ ಒಂದು ರಿಟೈರ್ಮೆಂಟ್ ಪ್ರೋಗ್ರಾಮ್ ಇಲ್ಲಿಯವರೆಗೆ ಆಗಿರಲಿಲ್ಲ. ಆದರೆ ಇವತ್ತು ಇದು ಆಗಿದೆ. ಇದು ನನಗಷ್ಟೇ ಅಲ್ಲ, ನಮ್ಮ ಗ್ರಾಮದಲ್ಲಿ ಇರುವಂಥ ಎಲ್ಲ ಜನರಿಗೂ ಒಂದು ಪ್ರೇರಣೆ ನೀಡುವಂಥ ಇದು ಒಂದು ಸಂದರ್ಭ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ತಲೆಮಾರಿ ಇಂಥ ಕೆಲಸ ಮಾಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ನಂತರ ಇತ್ತೀಚೆಗೆ ಕೊಲ್ಹಾಪುರ್ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ನಿವೃತ್ತಿ ಹೊಂದಿದ Rajkumar Jadhav, State Bank of India ಲೆಕ್ಕಾಧಿಕಾರಿ ವಿಲಾಸ್ ಭೋಸ್ಲೆ ಮತ್ತು ಗಡಿ ಭದ್ರತಾ ಸೇನೆಯಲ್ಲಿ ನೇಮಕಗೊಂಡ ಶುಭಾಂಗಿ ಕೇಸರ್ಕರ್ ಅವರನ್ನು ಗ್ರಾಮದ ಪರವಾಗಿ ಆತ್ಮೀಯವಾಗಿ ಸತ್ಕರಿಸಿ ಅಭಿನಂದಿಸಲಾಯಿತು. ನಂತರ ಪ್ರೊಫೆಸರ್ ಸತೀಶ್ ಜಾಧವ್ ರಚಿತ ಪುರೇಸಾ ಮಿತ್ರ ಗ್ರಂಥ ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಧಾರವಾಡ ಕಲಾ ಮಹಾವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಅಮೃತ್ ಯರ್ದಿ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಚಂದ್ರಕಾಂತ್ ವಾಘ್ಮೋರೆ, ರಾವ್ಸಾಹೇಬ್ ಜಾಧವ್, ವಿಠ್ಠಲ್ ಕೋತೇಕರ್, ಶ್ರೀಕಾಂತ್ ಶಿಂಗೆ, ಬಾಬಾ ಸಾಹೇಬ್ ಗಸ್ತಿ, ದತ್ತಾ ಜಾಧವ್, ನಂದಕುಮಾರ್ ಹುಕ್ಕೇರಿ ಮೊದಲಾದವರು ಉಪಸ್ಥಿತರಿದ್ದರು.
ಸುರೇಖಾ ಡಾಕೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.